2 ಓವರ್ ಪವರ್ ಪ್ಲೇಯಲ್ಲಿ ಕೇವಲ ಎರಡು ಆಟಗಾರರು ಮಾತ್ರ ಬೌಂಡರಿ ಲೈನ್ಗೆ ಇರ್ತಕ್ಕಂಥ, ಉಳಿದ ಆಟಗಾರರು 30 ಸರ್ಕಲ್ನ ಒಳಗಡೆ ಆಟವನ್ನ ಆಡಬೇಕಾಗಿರ್ತಕ್ಕಂಥ ನಿಯಮವನ್ನ. ಈಗ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಸಿಂದಗಿಯ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಗೌರವಾನ್ವಿತರು. ಬ್ಯಾಟಿಂಗ್ ಮಾಡುವ ಮುಖಾಂತರ ಕ್ರೀಡೆಯನ್ನ ಬೆಳೆಸ್ತಾ ಇದ್ದಾರೆ.
ಇನ್ನೊಂದೆರಡು ಬಾಲ್ ಕೊಡು, ಬಾಲ್, ಬಾಲ್, ಬಾಲ್.
ಕಳೆದ 2 ವರ್ಷದ ಹಿಂದೆ ಸಿಂದಗಿ ಪ್ರೀಮಿಯರ್ ಲೀಗಿನ ಬಾಲಿಂಗ್ ಪ್ರದರ್ಶನ. ಅತ್ಯುತ್ತಮವಾದ ಬಾಲಿಂಗ್ ಅನ್ನು ಮಾಡ್ತಾ ಇದ್ದಾರೆ ಗೌರವಾನ್ವಿತ ಹಿರಿಯ ನ್ಯಾಯವಾದಿಗಳು. ಅದರಂತೆ ಇನ್ನೋರ್ವ ನ್ಯಾಯವಾದಿಗಳು ಬ್ಯಾಟಿಂಗ್ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅತ್ಯುತ್ತಮವಾದ ಹೊಡೆತ, ಆದರೆ ಯಾವುದೇ ರನ್ಗಳಿಲ್ಲ. ಅವರೊಂದಿಗೆ ನಿಂತಿರ್ತಕ್ಕಂಥದ್ದು ಸ್ಮರಣೀಯ. ಮತ್ತೊಮ್ಮೆ ಹೊಡೆತ ಹೊಡೆತ.